ಅನೇಕ ಮಕ್ಕಳಿಗೆ ನೆನಪಿನ ಶಕ್ತಿ ಹಾಗೂ ಏಕಾಗ್ರತೆ ಕಡಿಮೆ ಇರುತ್ತೆ. ಏಕಾಗ್ರತೆ ಹಾಗೂ ನೆನಪಿನ ಶಕ್ತಿಯನ್ನು ಹೆಚ್ಚು ಮಾಡುವಂತಹ ಒಂದು ಸರಳವಾದ, ಬಹಳ ಉಪಯುಕ್ತವಾದಂತಹ ಉಪಾಯವನ್ನು ಹೇಳ್ಕೊಡ್ತೇನೆ. ಅನೇಕ ಜನರ ಮನೆಗಳಲ್ಲಿ, ಗಾರ್ಡನ್ಗಳಲ್ಲಿ ಶಂಖಪುಷ್ಪಿ ಅನ್ನುವಂತ ಒಂದು ಗಿಡವನ್ನ ಬೆಳೆದಿರ್ತಾರೆ. ಈ ಶಂಖಪುಷ್ಪಿ ಹೂವಿನ ಎಲೆಗಳನ್ನ ತೆಗೆದುಕೊಂಡು, ಆ ಹೂವಿನ ಎಸಳುಗಳನ್ನ ತೆಗೆದುಕೊಂಡು ಅದನ್ನ ಒಣಗಿಸಿ ಪುಡಿ ಮಾಡಿ ಇಟ್ಕೋಬೇಕು. ಇಲ್ಲಾಂದ್ರೆ ಶಂಖಪುಷ್ಪಿಯ ಒಂದು ಟೋಟಲ್ ಗಿಡದ ಪೌಡರ್ ನಿಮಗೆ ಗ್ರಂಥಿಕೆ ಅಂಗಡಿಯಲ್ಲಿ, ಆಯುರ್ವೇದ ಅಂಗಡಿಯಲ್ಲಿ ಸಿಗುತ್ತೆ. ಆ ಪೌಡರ್ ನ ತಂದ್ಕೊಂಡು 2 ಗ್ಲಾಸ್ ನೀರಿಗೆ 2 ಚಮಚ ಪೌಡರ್ ಅನ್ನ ಹಾಕಿ ಕುದಿಸಿ 1 ಗ್ಲಾಸ್ ಮಾಡಿ ಬೆಳಗ್ಗೆ ಅರ್ಧ ಗ್ಲಾಸು, ಸಂಜೆ ಅರ್ಧ ಗ್ಲಾಸು ಮಕ್ಕಳಿಗೆ ಕೊಡ್ಬೇಕು. ಎಸ್ಪೆಷಲಿ SLC ಮಕ್ಕಳಿಗೆ, PUC ಮಕ್ಕಳಿಗೆ ಇದನ್ನು ಕೊಡೋದ್ರಿಂದಾಗಿ ಅವರ ನೆನಪಿನ ಶಕ್ತಿ ಹಾಗೂ ಏಕಾಗ್ರತೆ ಜಾಸ್ತಿ ಆಗಿ ಅವರಿಗೆ ನ್ಯೂರೋ ಟ್ರಾನ್ಸ್ಮಿಟರ್ಸ್ ಅಲ್ಲಿ ವ್ಯತ್ಯಾಸ ಆಗಿ ಅದು ಇಂಪ್ರೂವ್ ಆಗಿ ಕಾಗ್ನಿಟಿವ್ ಫಂಕ್ಷನ್ ಅನ್ನು ಜಾಸ್ತಿ ಮಾಡಿ ಟೋಟಲ್ ಈ ಒಂದು ನೆನಪಿನ ಶಕ್ತಿ ಹಾಗೂ ಏಕಾಗ್ರತೆಯನ್ನು ಜಾಸ್ತಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಶಂಖಪುಷ್ಪಿ ಬಹಳ ಅದ್ಭುತವಾದಂತಹ ಒಂದು ಸಸ್ಯ. ಇದನ್ನ ಉಪಯೋಗಿಸಿ ನಿಮ್ಮ ಮಕ್ಕಳ ಆರೋಗ್ಯವನ್ನು ವರ್ಧಿಸಿಕೊಳ್ಳಿ.
Download ShareChat.